ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡು, ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ? ಎಲ್ಲ ಕೆಲಸ ಆಯಿತು. ಟಿಫನಿಗೆ ನಾನು ಚಿತ್ರಾನ್ನ ಮಾಡಿದ್ದೆ ನೋಡಿ. ಫುಲ್ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಬಿಟ್ಟೆ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ನ, ಚಿತ್ರಾನ್ನ ಮಾಡ್ಬಿಟ್ಟು ತಿನ್ನಿಸ್ಬಿಟ್ಟು, ಅಪ್ಪ ಯಾರಪ್ಪ ಕಣ್ಣಿಡ್ದ್ಬಿಟ್ರು ಅನ್ಸ್ಬಿಡುತ್ತೆ. ಮಕ್ಳಿಗೆ ಓದಿಸೋಷ್ಟಕ್ಕೆ ಸಾಕಾಗೋಯ್ತು ನನಗೆ. ಅವರಿಬ್ಬರಿಗೂ ಓದಿಸ್ಬಿಟ್ಟು ನಾನು, ಅವಳೇನಿಲ್ಲ ಪರವಾಗಿಲ್ಲ ಓದ್ಕೊತಾಳೆ, ಅವಳು ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ವಾ, ಅವಳೇ ಓದ್ಕೊತಾಳೆ. ನಾನು ಅವನಿಗೆ ಮಾತ್ರ ಓದಿಸ್ಬೇಕು ಅಪ್ಪ, ಗಂಡು ಮಕ್ಳಿಗೆ ಮಾತ್ರ ಹೇಳ್ಕೊಡೋಕೆ ಮಾತ್ರ ಆಗೋದೇ ಇಲ್ಲ, ನಿಜ ದೇವ್ರಣೆಗೂ ಆಗೋದಿಲ್ಲ ಅಪ್ಪ. ಹೇಳ್ಕೊಡ್ತಾ ಇರ್ತೀನಿ, ಈ ಕಡೆ ಮರ್ತೋಗಿರ್ತಾನೆ. ನನಗೂ ಸಾಕಾಗೋಯ್ತು. ರಾತ್ರಿ ಸ್ವಲ್ಪ 10:30 ತನಕ ಓದಿಸ್ದೆ. ಅಪ್ಪು ಅವನಿಗೆ ನೈಸ್ ಮಾಡಬೇಕು, ಅಪ್ಪು ಓದ್ಕೋ ಅಪ್ಪು ಹಂಗೆ ಅಂತ ಅಂದರೆ ನೈಸ್ ಮಾಡಿದ್ರೆ ಓದ್ಕೊತಾನೆ. ಆಮೇಲೆ ಸ್ವಲ್ಪ 6 o'clockಗೆ ಎದ್ದೇಳಿಸ್ದೆ. ಎದ್ದೇಳಿಸ್ಬಿಟ್ಟು ನಾನು ಮತ್ತೆ ಓದಿಸ್ದೆ, ಲರ್ನೆಲ್ಲ ಮಾಡಿಸ್ದೆ. ರಾತ್ರಿ ಎಲ್ಲ ಓದಿರೋದಿರುತ್ತಲ್ಲ ಅದನ್ನೆಲ್ಲ ಮಾಡ್ಕೊಂಡು ನನಗೆ ಸಮಾಧಾನ. ಇಲ್ಲಾಂದರೆ ಅಯ್ಯೋ ಒಂದು ಕ್ವಶನ್ ಮಿಸ್ ಮಾಡ್ಕೊಬಿಟ್ಟಿದ್ದಾನೆ ನನ್ನ ಮಗ, ಓದಿ ಹೇಳ್ಕೊಡ್ಲಿವಲ್ಲಪ್ಪ, ನಾನೇ ಹೇಳ್ಕೊಡ್ಲಿಲ್ಲ, ಅವ್ನಿಗೆ ಮಾರ್ಕ್ಸ್ ಕಮ್ಮಿ ಬಂದ್ಬಿಟ್ಟು ನನ್ನ ಮೇಲೆ ನನಗೇನೋ ಒಂಥರ ಬೇಜಾರಾಗಿ ಹೋಗ್ಬಿಡುತ್ತೆ. ಅದಕ್ಕೆ ಅವ್ನು ಫುಲ್ ಓದಿಸ್ಬಿಟ್ಟು ಒಂದ್ಸರಿ ಬರೆಯೋಕೆ ಕೊಟ್ಬಿಡ್ತೀನಿ. ದೊಡ್ಡ ದೊಡ್ಡ ಅಕಸ್ಮಾತ್ ನನಗೆ ಕೇಳ್ತಾ ಇರ್ತೀನಿ ಕ್ವಶನ್ ಆನ್ಸರ್, ಒಂದೇನೋ ತಪ್ಪು ಮಾಡ್ತಾನೆ ಅಂತಂದರೆ ಅವಾಗ ನಾನು ಅದನ್ನು ಬರೆಯೋಕೆ ಕೊಟ್ಬಿಡ್ತೀನಿ. ಅವಾಗ ಅಲ್ಲಿಗೆ ಬರ್ದ್ಬಿಡ್ತಾನಲ್ಲ, ಅಲ್ಲಿಗೆ ಅಲ್ಲಿಗೆ ಬಂದ್ಬಿಡುತ್ತೆ. ಸ್ವಲ್ಪ ಒಂದು 3ನೇ ಕ್ಲಾಸ್ 4ನೇ ಕ್ಲಾಸ್ ಆಗೋವರೆಗೂ ಅವನೇ ಓದ್ಕೊತಾನೆ. ಇವಾಗ ನನ್ನ ಮಗಳಿಗೂ ಇದೇ ಥರ ಆಗಿತ್ತು, ಹೊಡೆದಿದ್ದೀನಿ ಹೊಡೆದಿದ್ದೀನಿ. ನನಗೆ ಮಕ್ಳೇನು ಗೊತ್ತಾ, ತಿನ್ನಬೇಕು, ಓದಬೇಕು, ಚೆನ್ನಾಗಿ ಆಟ ಆಡ್ಕೊಂಡಿರ್ಬೇಕು. ನಾನು ಇನ್ಯಾವುದಕ್ಕೂ ತಲೆ ಕೆಡ್ಸ್ಕೊಳೋದಿಲ್ಲ, ತಿನ್ನೋ ವಿಷಯದಲ್ಲಿ ಮತ್ತು ಓದೋ ವಿಷಯದಲ್ಲಿ ಮಾತ್ರ. ಆಮೇಲೆ ನಾನು ಇನ್ಯಾವುದಕ್ಕೂ ಆಟ ಆಡೋ ವಿಷಯದಲ್ಲಿ ಅದರಲ್ಲೆಲ್ಲ ತಲೆನೇ ಕೆಡ್ಸ್ಕೊಳೋದಿಲ್ಲ. ಇವೆರಡು ವಿಷಯದಲ್ಲಿ ಮಾತ್ರ ನನಗೆ ಮಕ್ಕಳು ಎಲ್ಲದನ್ನು ತಿನ್ನಬೇಕು, ಚೆನ್ನಾಗಿ ಓದ್ಕೋಬೇಕು, ನಂಗೆ ಅಷ್ಟೇ. ನಾನು ಓದಿಲ್ಲ, ನನ್ನ ಮಕ್ಕಳು ಓದಲಿ ಅಂತ ಅಷ್ಟೇ ನನಗೆ ಬಯಸೋದು. ಎಲ್ಲ ಓದಿಸ್ಬಿಟ್ಟು ಕಲಿಸ್ತಾರೆ ರೆಡಿ ಮಾಡಿ. ಇವಾಗ 12 ಗಂಟೆಗೆ ಬಂದುಬಿಡ್ತಾರೆ. ಇವತ್ತು ಮಾತ್ರ 12:15 ಬಿಡ್ತಾರಂತೆ. ಇನ್ನು ನಾಳೆಯಿಂದ ಮಾಮೂಲಿ 11:15ಗೆ. ಇವತ್ತೊಂದು ಫಸ್ಟ್ ಡೇ ಅನ್ಸುತ್ತೆ, ಏನಕ್ಕೋ ಗೊತ್ತಿಲ್ಲ, ಏನಾದ್ರು ಏನೋ ಇರ್ಬೋದೇನೋ, ಅದಕ್ಕೆ ನಾಳೆಯಿಂದ ಮಾಮೂಲಿ 11:15. ಈ ಕಡೆ ನಾನು ಕೆಲಸ ಎಲ್ಲ ಮಾಡೋಷ್ಟೊತ್ತಿಗೆ ಬಂದುಬಿಟ್ಟಿರ್ತಾರೆ ಮನೆಗೆ. ಅದಕ್ಕೆ ನಾನು ಸರಿ ಬಿಡು ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡೆ. ಟಿಫನ್ ತಿನ್ನಿಸ್ಬಿಟ್ಟು ನಾನು ತಿನ್ನಿಸ್ಬಿಟ್ಟು ಸ್ನ್ಯಾಕ್ಸಿಗೆ ಒಂಚೂರು ಆಪಲ್ ಕೊಟ್ಟು ಕಳ್ಸಿದ್ದೀನಿ ಅಷ್ಟೇ. ಬಂದುಬಿಡ್ತಾರಲ್ಲ ಮಧ್ಯಾಹ್ನಕ್ಕೆ. ರಾತ್ರಿ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ಯಪ್ಪ ರಾತ್ರಿ ವೀಡಿಯೋ ಮಾಡ್ಕೊಂಡು ಅಂದ್ಕೊಂಡಿದ್ದೆ, ಫುಲ್ಲು ಯಾಕೋತ ಸಾಕಾಗೋಗಿತ್ತು, ಫುಲ್ಲು ಗಲೀಜಾಗೋಗ್ಬಿಟ್ಟಿತ್ತು ಅಡುಗೆ ಮನೆ, ನೋಡೋಕ್ಕಾಗ್ತಿಲ್ಲ. ನುಗ್ಗೆಕಾಯಿ ತಂದಿದ್ನ, ಈ ಕಡೆ ಸಾರು ಮಾಡ್ಕೊತಿದ್ದೆ, ಈ ಕಡೆ ಬೇಳೆ ಬೇಯಿಸ್ಕೊತಿದ್ದೆ, ಆ ಕಡೆ ಓದಿಸ್ತಾ ಇದ್ದೆ, ಎಲ್ಲ ಮಾಡ್ಕೊಂಡು ಸಾಕಾಗೋಯ್ತು ಅಂದ್ಬಿಟ್ಟು ನಾನು ಫುಲ್ಲು ಪಾತ್ರೆ ನೋಡೋಕ್ಕಾಗಿಲ್ಲ ರಾತ್ರಿ. ಅಯ್ಯೋ ಫುಲ್ಲು ಸಿಂಕಲ್ಲಿತ್ತ ರಾತ್ರಿ ತೊಳೆಯೋಕ್ಕಾಗಿ ಸ್ವಲ್ಪ ತೊಳೆದೆ ಹಂಗೆ ಎತ್ತಿ ಇಟ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಬೆಳಗ್ಗೆ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫುಲ್ಲು ಕ್ಲೀನ್ ಮಾಡಿ ಎಲ್ಲ ಒರೆಸ್ಕೊಂಡು, ಸಾಂಬಾರಿತ್ತು, ಸಾಂಬಾರೆಲ್ಲ ಬಿಸಿ ಮಾಡ್ಕೊಂಡಿದ್ದೀನಿ. ಸಾಂಬಾರು ಬಿಸಿ ಮಾಡಿಟ್ಟಿದ್ದೀನಿ, ನುಗ್ಗೆಕಾಯಿ ಸಾಂಬಾರು ಮಾಡಿದ್ನಲ್ಲ, ಚೆನ್ನಾಗಿತ್ತು. ಮತ್ತು ರಾತ್ರಿ ಬಿಸಿ ಬಿಸಿ ಮುದ್ದೆ ಮಾಡಿ ಯಾವಾಗ ಮನ್ಕೊಬಿಡ್ತೀನೋ, ತಲೆ ಯಾವಾಗ ಕೊಟ್ಬಿಡ್ತೀನೋ ಅನ್ಸ್ಬಿಟ್ಟಿತ್ತು ನನಗೆ. ಫುಲ್ಲು ಸೊಂಟ ನೋವು, ಸ್ಟಿಚಿಂಗ್ ಬೇರೆ ಮಾಡ್ಕೊಂಡು ಕೂತ್ಕೊಂಡಿರ್ತೀನ. ಇನ್ನು ಊರಿಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಅಮ್ಮಂಗೂ ಸ್ವಲ್ಪ ಬ್ಲೌಸೆಲ್ಲ ಹೊಲ್ಕೊಂಡು, ನಮ್ಮ ಅಮ್ಮಂಗೆ ಹೆಂಗೆ ಗೊತ್ತಾ ಖುಷಿ, ನಮ್ಮ ಅಮ್ಮಂಗೆ ನಾನು ಹೊಲ್ಕೊಬಂದರೆ ನನಗೆ ಫುಲ್ ಫಸ್ಟ್ ಖುಷಿ ನಮ್ಮ ಅಮ್ಮಂಗಿಂತ. ಅದಕ್ಕೆ ನಾನು ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ಬ್ಲೌಸ್ಗಳು ಮತ್ತು ನನ್ನ ಮಗಳಿಗೆ ಅಲ್ಲೆಲ್ಲ ದೇವಸ್ಥಾನಗಳಲ್ವ ಪೂಜೆಗೆಲ್ವ ಲಂಗ ಬ್ಲೌಸು ಚೆಂದ, ಅಲ್ಲೆಲ್ಲ ಫ್ರಾಕು ಅಥವಾ ಪ್ಯಾಂಟ್ ಶರ್ಟ್ ಹಾಕೊಂಡ್ರೆ ಇಷ್ಟ ಆಗಲ್ಲ ನನಗೆ. ನಾನೇ ಸ್ಟಿಚ್ ಮಾಡ್ತೀನಿ. ನನಗೆ ಫಸ್ಟ್ ನಾನು ಕಲ್ತಿದ್ದೆ ನನ್ನ ಮಗಳು ಬಟ್ಟೆಯಿಂದ. ನನ್ನ ಮಗಳಿಗೆ ಒಂದು ಚಿಕ್ಕ ಚಿಕ್ಕದಾಗಿ ಲಂಗ ಹೊಲಿಯೋದು, ಆಮೇಲೆ ಫೋನಲ್ಲಿ ನೋಡ್ಕೊಂಡೆ, ಒಂದು ಚೂರು ನೋಡ್ಕೊಂಬಿಟ್ರೆ ಸಾಕು ನನಗೆ ಟಕ್ ಅಂತ ಬಂದ್ಬಿಡುತ್ತೆ. ಹಂಗೆ ಸ್ಟಿಚ್ ಮಾಡ್ತಾ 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 ಎಲ್ಲ ಕಲ್ತ್ಕೊಂಡ್ಬಿಟ್ಟೆ ನಾನು. ಇವಾಗ ಸರಿ ಎಲ್ಲ ಕೆಲಸ ಮಾಡಿಕೊಂಡೆ, ಎಲ್ಲ ಫುಲ್ಲು ಮನೆಯೆಲ್ಲ ಒರೆಸ್ಕೊಂಡು. ಯಾಕೋ ಗೊತ್ತಿಲ್ಲ ಎಷ್ಟು ಧೂಳು ಅಂದರೆ ಮಾತ್ರ ಅಪ್ಪ ನನಗಂತೂ ಕಾಲೆಲ್ಲ ಕೆಳಗೆ ನೆಲಕ್ಕೆ ಮುಟ್ತಾ ಇದ್ದೀನಿ. ಫುಲ್ಲು ಧೂಳು ಅಂದರೆ ಧೂಳು, ಎಷ್ಟು ಧೂಳಾಗಿತ್ತು ಅಂದರೆ ಫುಲ್ ಫಸ್ಟು ಕ್ಲೀನಾಗಿ ಕಸ ಗುಡಿಸ್ಕೊಬಿಟ್ಟೆ. ಫುಲ್ಲು ಕ್ಲೀನಾಗಿ ಮಣ್ಣೆಲ್ಲ ತುಂಬ ಮಣ್ಣು ಅಂದರೆ ಮಣ್ಣು, ಕ್ಲೀನಾಗೆಲ್ಲ ಫಸ್ಟು ಕಸ ಗುಡಿಸ್ಕೊಬಿಟ್ಟು ಆಮೇಲೆ ಕ್ಲೀನಾಗಿ ಒಂದು ಕೈಯಲ್ಲಿ ಒಂದು ಬಟ್ಟೆ ಇಟ್ಕೊತೀನಿ, ಡ್ರೈ ಬಟ್ಟೆನ. ಡ್ರೈ ಬಟ್ಟೆ ಇಟ್ಕೊಂಡು ಎಲ್ಲೆಲ್ಲಿ ಧೂಳಿರುತ್ತೆ ನೋಡ್ಕೊತೀನಿ, ಅದೆಲ್ಲ ಫಸ್ಟು ಒರೆಸ್ಕೊಬಿಡ್ತೀನಿ ಕ್ಲೀನಾಗೆ. ಒರೆಸ್ಕೊಂಡು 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 ಫಸ್ಟ್ ಕಸ ಗುಡಿಸ್ಕೊಬಿಡ್ತೀನಿ. ಆಮೇಲೆ ನಾನು ಕ್ಲೀನಾಗೆ, ಅಮ್ಮ ಕೈ ನೋವ್ತಾ ಇದೆ, ಹಿಡ್ಕೊಳಕ್ಕಾಗ್ತಾಯಿಲ್ಲ. ಆಮೇಲೆ ಕ್ಲೀನಾಗಿ ಮನೆಯೆಲ್ಲ ಒರೆಸ್ಕೊಂಬಿಡ್ತೀನಿ. ಆವಾಗ ಚೆನ್ನಾಗಿರುತ್ತೆ ನನಗೇನು. ಆವಾಗ ಫುಲ್ ಒರೆಸ್ಬಿಟ್ಟಿರ್ತೀನಿ. ಅವಾಗ ನನಗೆ ಖಾಲಿ ಮಾತ್ರ ಮಣ್ಣು ಸಿಗಂಗಿಲ್ಲ, ನನಗೆ ಒಂಥರ ಆಗ್ಬಿಡುತ್ತೆ ನೋಡಿ. ಅಪ್ಪ ಬಿಸಿಲು ಅಂದರೆ ಅದಕ್ಕೇ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ಸ್ವಲ್ಪ ಒಣಗಲಿ. ಅವು ಒಣಗಿದ್ಮೇಲೆ ನಾನು ಇನ್ನೂ ಸ್ವಲ್ಪ ಒಗ್ದಾಕಿ ಅವರೆಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ. ಅದಕ್ಕೇ ನೋಡಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಅವನು ಒಣಗಾಕ್ಬೇಕು. ಅದು ಸ್ವಲ್ಪ ಒಣಗಲಿ ಬಿಸಿಲಿಗೆ, ಆಮೇಲೆ ತೆಗ್ದ್ಬಿಟ್ಟು ಎತ್ತಿಟ್ಬಿಟ್ಟು ನಾನು ಒಣಗಾಕೋಣ ಅನ್ಕೊಂಬಿಟ್ಟು ಇವಾಗ ಎಲ್ಲ ಕೆಲಸ ಆಯಿತು. ಕೆಲಸ ಬಿಟ್ಟು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ 12 ಓ ಕ್ಲಾಕಿಗೆ ಹೋಗಬೇಕು. ನಮ್ಮನೇಲಿ ಏನೋ ಕೆಲಸ ಇದೆ ಅಂದ್ಬಿಟ್ಟು ಹೊರಗೆ ಹೋದರು. ಅದಕ್ಕೆ ನಾನೇ ಸರಿ ಬಿಡು ಕರ್ಕೊಂಬರೋಣ ಅಂದ್ಬಿಟ್ಟು ನಾನು ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಫ್ರೆಶ್ ಅಪ್ ಆಗಿದ್ದೀನಿ. ಅದಕ್ಕೆ ಸ್ವಲ್ಪ ಕಬೋರ್ಡೆಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಏನು ಮಾಡ್ಕೊಂಡಿದ್ದೀನಿ ಗೊತ್ತಾ, ಫುಲ್ ಮೆಸ್ಸಿ ಥರ ಇಟ್ಕೊಂಡ್ಬಿಟ್ಟಿದ್ದೀನಿ. ಏನು ಮಾಡ್ತೀನಿ, ತಗೊತಾ ಇರ್ತೀನಿ, ಅಲ್ಲೆಲ್ಲ ಹಂಗೆ ತುರುಕ್ಬಿಟ್ಟಿರ್ತೀನಿ ನೋಡಿ. ಅದಕ್ಕೆ ಇಲ್ಲ ನಾನು ಕ್ಲೀನಾಗಿ ಇಟ್ಕೊತೀನಿ. ನೋಡಿ ಎಷ್ಟು ದಿವಸ ಎಷ್ಟು ತಿಂಗಳಾಗಿತ್ತು ಏನೋ ಗೊತ್ತಿಲ್ಲ, ನಾನು ಮರ್ಚಿಟ್ಕೊಂಡು ಯಾರು ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ ಅಂತ. ಈ ಥರ ಬ್ಯಾಗ್ಗಳು ತೊಗೊಂಡಿರೋದ್ರಿಂದ ನನಗೆ ಇದಾಗಿರೋದು ನೋಡಿ. ಬ್ಯಾಗ್ಗಳು ತೊಗೊಂಡಿರೋದ್ರಿಂದ ನನಗೆ ಒಂಥರ ಗಲೀಜಾಗಿ ಅನ್ಸಲ್ಲ, ಇಲ್ಲ ತುರ್ಕಕ್ಕೆ ಅನ್ಸಲ್ಲ. ಅದಕ್ಕೇ ನೋಡಿ ಇವಾಗ ಫಸ್ಟ್ ಅದಕ್ಕೆ ಜೋಡಿಸ್ಕೊಬಿಡೋಣ ಒಂದು ಚೂರು ಚೂರು. ಅದಕ್ಕೆ ಈ ಥರ ಜೋಡಿಸ್ತೀನಿ ಅಂದ್ಬಿಟ್ಟು ನಾನು ನಿಮಗೆ ಕ್ಲೀನ್ ನೋಡಿ. ಅದಕ್ಕೆ ನಾನು ಯಾವುದನ್ನು ಯೂಸ್ ಮಾಡ್ತೀನಿ ಜಾಸ್ತಿ ಅದನ್ನು ಮಾತ್ರ ಮುಂದೆ ಇಟ್ಕೊಳ್ತೀನಿ, ಯಾವ್ದು ಯೂಸ್ ಮಾಡಿದ್ರೆ ಅದನ್ನೆಲ್ಲ ಹಿಂದೆ ಇಟ್ಕೊತೀನಿ. ಯಾಕೆಂದರೆ ಸುಮ್ಮನೆ ಪ್ಲೇಸ್ ನಮಗೆ ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ಬ್ಯಾಗಲ್ಲೆಲ್ಲ ಮಾಮೂಲಿ ನೋಡಿ ಯಾವ ಥರ ಎಲ್ಲ ಇಟ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ. ಅದಕ್ಕೆ ಇವಾಗ ಬೇಗ ಬೇಗ ಟಕ ಟಕ ಅಂತ ಮರ್ಚಿಟ್ಬಿಡೋಣ. ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಸಾಕು ನನಗೆ, ಮರ್ಚಿಟ್ಬಿಡ್ತೀನಿ ಬೇಗ. ನನಗೆ ಫೋಲ್ಡ್ ಮಾಡಿ ಇಟ್ಕೊಂಡಿದ್ರಲ್ಲಿ ಮಾತ್ರ ಫಸ್ಟ್ ನನಗೆ ಸ್ಕೂಲ್ ಟೈಮಲ್ಲಿ ಹೆಂಗೆ ಗೊತ್ತಾ, ನಾನು ಹಾಸ್ಟೆಲಲ್ಲಿ ಇದ್ನಲ್ಲ ಆವಾಗ ಇದು ನನಗೆ ಪೆಟ್ಕೆ ಬರ್ತಿತ್ತು. ನಿಮಗೆ ಸ್ಟೋರಿ ಹೇಳ್ಬಿಟ್ರೆ ಏನೋ ಪೆಟ್ಕೆ ಬರ್ತಿತ್ತಲ್ಲ ಅವಾಗೆಲ್ಲ, ಕಬ್ಬಣದ ಪೆಟ್ಕೆ ಒಳಗಡೆ ನಾನು ಎಷ್ಟು ಚೆನ್ನಾಗಿ ಗೊತ್ತಾ ಈ ಕಡೆ ಸೈಡ್ ನನಗೆ ಅವಾಗೆಲ್ಲ ಜಾಸ್ತಿ ಇದು ಟಾಪ್ಗಳಲ್ವ ಹಾಕೊಂತಿದ್ದು, ಇದು ಒಂಥರ ಮಿಡಿಗಳು ಫ್ರಾಕ್ಗಳು ಆ ಥರದಲ್ವ ನಾವು ಅವಾಗ 8th 9th 10thಲೆಲ್ಲ ಇದ್ದಾಗ. ಆಮೇಲೆ ಪ್ಲಾಜಾ ಪ್ಯಾಂಟು ಮತ್ತು ಪಟಾಲ ಪ್ಯಾಂಟ್ ಆ ಥರದ್ದೆಲ್ಲ ಇರ್ತಿದ್ದಲ್ಲ, ಅವನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಆಮೇಲೆ ಒಂದು ಈ ಕಡೆ ಸೈಡ್ ಒಂದು ಬಾಕ್ಸ್ ಥರ ಮಾಡ್ಕೊಂಡು ಅಲ್ಲಿ ನಾನು ಬ್ರಷ್ಷು ಬಾಚಣಿಗೆ ಆ ಥರ ಎಲ್ಲ ಇಟ್ಕೊತಿದ್ದೆ. ಆಮೇಲೆ ಫುಲ್ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡು ಪೆಟ್ಕೆ ಮೇಲೆ ನಾನು ಶೂ ಇಟ್ಕೊತಾ ಇದ್ದೆ. ನನ್ನ ಶೂ ಮತ್ತು ಆ ಕಡೆ ಸೈಡ್ ಎಷ್ಟು ಚೆನ್ನಾಗಿತ್ತು ಅಂತ ಒಂಥರ ಚೆಂದ ನಮ್ಮದು. ಅಂದರೆ ಸ್ಕೂಲ್ ಲೈಫು, ಕಾಲೇಜ್. ನನಗೆ ಕಾಲೇಜೇನು ಅಷ್ಟಾಗಿ ಇಷ್ಟ ಆಗಿರೋ, ನನಗೆ ಸಾಕಾಗೋಗಿರ್ತಿತ್ತು ಕಾಲೇಜಿನ ನಡ್ಕೊಂಡು ಅಮ್ಮ ಮನೆಯಿಂದ ಹೋಗೋದು, ಮತ್ತೆ ಬರಬೇಕಾಗಿತ್ತಾ ಅಪ್ಪ ತಿನ್ನೋಕಿರ್ತಿರ್ಲಿಲ್ಲ, ನಾವೇ ಮಾಡ್ಕೋಬೇಕು, ನಾವೇ ಅಡುಗೆ ಮಾಡ್ಕೊಂಡು ನಾವೇ ತಿನ್ಕೊಂಡು ಹೋಗ್ಬೇಕು. ಅಮ್ಮ ಎಲ್ಲ ಪಾಪ ಅವಾಗ ಜಮೀನಲ್ಲಿ ತುಂಬ ಕೆಲಸ ಇತ್ತು, ಅಪ್ಪಾಜಿ ಅಮ್ಮ ಮಾಡ್ಕೊತಾ ಇದ್ರು. ಇನ್ನು ನನ್ನ ತಂಗಿ ನಾನು ಇಬ್ಬರಲ್ವ ನಡ್ಕೊಂಡು ಅಪ್ಪ 6-6 ಕಿಲೋಮೀಟ್ರ್ 7-7 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ವಿ. ನಡ್ಕೊಂಡು ಬಿಸಿಲಲ್ಲಿ ಬರೋದಕ್ಕೆ ಹಿಂಗಾಗಿ ಹೋಗ್ಬಿಟ್ಟಿರ್ತಿದ್ವಿ. ಫುಲ್ಲು ಸುಸ್ತಾದರೆ ಸುಸ್ತು. ಆಮೇಲೆ ಯಾರು ಮಾಡಿಕೊಟ್ರೆ ಸಾಕಪ್ಪ ತಿಂದ್ಬಿಡ್ಬೇಕು ಅನಿಸ್ತಾ ಇತ್ತು. ಆಮೇಲೆ ಇವಾಗ ಸ್ಕೂಲ್ ಟೈಮಲ್ಲಿ ಚೆಂದ, ಅಲ್ಲೇ ಹಾಸ್ಟೆಲು ಅಲ್ಲೇ ಕಾಲೇಜ್ ಅಲ್ವ, ಒಂಥರ ಚೆನ್ನಾಗಿತ್ತು ಲೈಫು. ಎಷ್ಟು ಚೆನ್ನಾಗಿತ್ತು. ನಾವೆಲ್ಲ ಒಂದು 7 ವರ್ಷ ಏನು ಹಾಸ್ಟೆಲಲ್ಲಿದ್ದೆ ನಾನು. ಒಂಥರ ಫ್ರೆಂಡ್ಸ್ ಎಲ್ಲ ಇರ್ತಿದ್ರು, ಅವರೆಲ್ಲ ತುಂಬ ಎಷ್ಟು ತಮಿಳನ್ಸು, ತೆಲುಗು, ಲಂಬಾಣಿಸು, ಪ್ರತಿಯೊಂದು ಎಲ್ಲ ಮಿಕ್ಸು ಮುಸ್ಲಿಮ್ಸ್. ಇವಾಗೆಲ್ಲ ಹೆಂಗೆ ಗೊತ್ತಾ, ಆಗ ಅಯ್ಯಪ್ಪ ಕುರುಬ್ರು ಅವರು, ಇದು ಲಿಂಗಾಯತರು, ಇವ್ರು ಗೌಡಸ್ಸು, ಇವರು ಅದು ಜನ ಇದು ಜನ, ಎಲ್ಲ ಇವಾಗ ಚೇಂಜ್ ಆಗೋಗ್ಬಿಟ್ಟಿದೆ. ಅವಾಗೇ ಚೆಂದ ಹಾಸ್ಟೆಲಲ್ಲಿ ಯಾವ ಭೇದ ಭಾವ ಇಲ್ಲ, ಫ್ರೆಂಡ್ಸ್ ಅಂದರೆ ಫ್ರೆಂಡ್ಸ್ ಅಷ್ಟೇ. ಇವಾಗ ಬಿಟ್ಟು ಎಲ್ಲ ಜನಗಳೇ ಮಾಡಿರೋದು, ದೇವ್ರೇನು ಮಾಡಿಲ್ಲ. ದೇವ್ರು ಮಾಡಿರೋದು ಏನಿದ್ರು ಗಂಡು ಹೆಣ್ಣು ಅಂತ ಅಷ್ಟೇ ಸೃಷ್ಟಿ ಮಾಡಿರೋದು. ನಾನು ತಲೆನೇ ಕೆಡ್ಸ್ಕೊಳಲ್ಲ ನಾನು ಯಾವುದಕ್ಕೂ. ನನಗೆ ಅನ್ಸೋದು ಗೊತ್ತಾ, ಎಲ್ಲ ಒಂದೇ ಅಷ್ಟೇ ನನಗೆ, ನಾನೆಲ್ಲ ಚೆನ್ನಾಗಿರಬೇಕು ಅಷ್ಟೇ. ಇವಾಗ ನಾನು ಅದಕ್ಕೇ ಎಲ್ಲ ಪಟ ಪಟ ಅಂತ ಮರ್ಚಿಕ್ಬಿಡ್ತೀನಿ. ನಿಮಗೆ ಈ ಥರ ಮರ್ಚಿಕ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ಫಸ್ಟ್ ಎಲ್ಲ ತೆಗೆದ್ಬಿಟ್ಟು ಮಂಚ ಮೇಲೆ ಇಟ್ಕೊತೀನಿ. ಬೆಡ್ ಮೇಲೆ ಇಟ್ಕೊಂಡು ಎಲ್ಲ ಅದನ್ನು ಮಡ್ಚಿ ಇಟ್ಕೊಂಡಿರ್ತೀನಿ, ನಾನೇನು ಗಲೀಜಾಗಿರೋದಿಲ್ಲ. ಅದನ್ನು ಹಂಗೆ ಒಂದೊಂದು ಚೂರು ಚೂರು ಫೋಲ್ಡ್ ಆಗಿರಲ್ವಲ್ಲ, ಅದನ್ನೆಲ್ಲ ಮಾತ್ರ ಫೋಲ್ಡ್ ಮಾಡ್ಕೊತೀನಿ ಅಷ್ಟೇ. ಇವಾಗ ಫಸ್ಟ್ ಎಲ್ಲ ತಗೊತೀನಿ ನೋಡಿ, ತೆಗೆದಿಟ್ಕೊತಾ ಇದ್ದೀನಿ. ಇವಾಗೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ನೀವು ಕಾಟನ್ ಪಂಚೆ ಆದರೂ ಪರವಾಗಿಲ್ಲ, ಕಾಟನ್ ವೇಲು ಈ ಥರ ಏನಾರು ಹಳೇದು ಏನಾರ ಇರುತ್ತಲ್ಲ ಕ್ಲಾತ್, ಆ ಥರದ್ದು ಹಾಕೊಳ್ಳಿ. ನ್ಯೂಸ್ ಪೇಪರೆಲ್ಲ ಹಾಕ್ಬೇಡಿ, ಯಾಕೆಂದ್ರೆ ನ್ಯೂಸ್ ಪೇಪರ್ ಹಾಕೊಂಡ್ರೆ ಜಿರಳೆನೇ ಬರೋದು. ಆ ನ್ಯೂಸ್ ಪೇಪರ್ ಏನಕ್ಕೆ ಅಂತಲೇ ಗೊತ್ತಿಲ್ಲ, ಜಿರಳೆಗಳು ಕಾಟಗಳು. ಅದಕ್ಕೆ ನಾನು ನ್ಯೂಸ್ ಪೇಪರ್ ಬೇಡ ಇವಾಗ ಯೂಸ್ ಮಾಡೋದು, ನ್ಯೂಸ್ ಪೇಪರ್ ಇದ್ರೇ ಜಿರಳೆ ಬರುತ್ತೆ ಅಂದ್ಬಿಟ್ಟು ನಾನು ಸರಿ ಅಂದ್ಬಿಟ್ಟು ವೇಲಿತ್ತ ಕಾಟನ್ ವೇಲ್. ನಾನು ವೇಲೇನು ಜಾಸ್ತಿ ಯೂಸ್ ಮಾಡೋದಿಲ್ಲ. ನಾನು ಮಾಮೂಲಿ ಲೆಗ್ಗಿನ್ಸ್ ಟಾಪು ಇಲ್ಲಾಂದರೆ ದುಪ್ಪಟ್ಟ, ಚಿಕ್ಕ ಚಿಕ್ಕ ದುಪ್ಪಟ್ಟ ಬರುತ್ತಲ್ಲ ವೇಲ್ಗಳು, ಅದನ್ನೇ ಯೂಸ್ ಮಾಡೋದು. ಅದಕ್ಕೆ ನಾನು ವೇಲ್ನೆಲ್ಲ ಏನಾರು ಕಾಟನ್ ವೇಲ್ ಇದ್ದರೆ ಇದೇ ಥರ ಮಾಡ್ಕೊತೀನಿ ನೋಡಿ. ಫಸ್ಟ್ ನಾನಿವಾಗ ಫಸ್ಟ್ ಎಲ್ಲ ಒರೆಸ್ಕೊಂಡೆಲ್ಲ ಕ್ಲೀನಾಗಿ ಕೊಡುಕೊಂಬಿಟ್ಟು ಇವಾಗ ಮತ್ತೆ ಅದನ್ನೇ ವೇಲ್ನ ಹಾಸ್ಕೊಂಡಿದ್ದೀನಿ ಕೆಳಗೆ. ಈ ಕಡೆ ಹಿಂದ್ಗಡೆ ಏನು ಗೊತ್ತಾ, ನಾನು ಹಿಂದೆ ಫುಲ್ಲು ಲಾಸ್ಟಲ್ಲಿ ನಾನು ಯಾವ್ದ್ಯಾವ್ದು ಯೂಸ್ ಮಾಡಲ್ಲ ಜಾಸ್ತಿ, ನಾನು ಏನೋ ಅಪರೂಪಕ್ಕೆ ಯಾವಾಗಾದರೂ ಯೂಸ್ ಮಾಡ್ತೀನಿ, ಅದನ್ನು ಮಾತ್ರ ಹಿಂದೆ ಇಟ್ಕೊಂಬರ್ತೀನಿ. ಪ್ಯಾಂಟು ಶರ್ಟು ಮತ್ತು ಪ್ಯಾಂಟು ಶರ್ಟ್ ಮೇಲೆ ನಾನು ಕ್ರ್ಯಾಪ್ ಟಾಪ್ ಥರದ್ದು ಹಾಕೊತೀನಲ್ಲ ಚಿಕ್ಕ ಚಿಕ್ಕವು, ಅವೆಲ್ಲದನ್ನು ಹಿಂದ್ಗಡೆ ಇಟ್ಕೊಂಡಿದ್ದೀನಿ. ಆಮೇಲೆ ಪೆಟಿಕೋಟ್ಸು, ಸ್ಯಾರಿ ಪೆಟಿಕೋಟ್ ಬರುತ್ತಲ್ಲ ಲಂಗಗಳು, ಅದನ್ನೆಲ್ಲ ಹಿಂದ್ಗಡೆ ಇಟ್ಕೊಂಡಿದ್ದೀನಿ. ನಾನು ಸ್ಯಾರಿ ಉಡೋದೇ ಜಾಸ್ತಿ ಅಪರೂಪ. ಅದಕ್ಕೆ ನಾನು ಸ್ಟಿಚಿಂಗ್ ಮಾಡ್ತೀನಿ, ನಾನು ಸ್ಯಾರಿನೇ ಉಡೋದಿಲ್ಲ. ಅಪರೂಪಕ್ಕೆ ಯಾವಾಗಾದ್ರೂ ನಾನು ಉಟ್ಕೊಳೋದಷ್ಟೇ. ಇನ್ನು ದೇವಸ್ಥಾನ ಗಿವಸ್ಥಾನಕ್ಕೆ ಹೋಗಬೇಕು ಅಂದರೆ ಮಾತ್ರ ಉಟ್ಕೊತೀನಿ, ಇಲ್ಲ ನನಗೆ ಜಾಸ್ತಿ ಕಂಫರ್ಟಬಲ್ ಆಗೋದೇ ಡ್ರೆಸ್ಗಳು. ನನಗೆ ಸ್ಯಾರಿ ಉಟ್ಕೊಂಡು ನನಗೆ ಕೆಲಸ ಮಾಡೋಕ್ಕಾಗಲಿ ಮತ್ತು ಏನಕ್ಕಾದ್ರಾಗಲಿ ನನಗೆ ಆಗೋದಿಲ್ಲ ನೋಡಿ. ಆಮೇಲೆ ನೆಕ್ಸ್ಟ್ ಈ ಕಡೆ ಸೈಡು ಫುಲ್ಲು ಅಂಬ್ರೆಲಾ. ಫಸ್ಟಲ್ಲಿ ನಾನು ಅಂಬ್ರೆಲಾ ಇಟ್ಕೊತೀನಿ, ಅಂಬ್ರೆಲಾ ಟಾಪ್ಸ್ಗಳು, ಅಂಬ್ರೆಲಾ ಯಾವ ಯಾವ ಡ್ರೆಸ್ ಇರುತ್ತೆ ಅದನ್ನೆಲ್ಲ ಒಂದು ಸೈಡು. ಈ ಕಡೆ ಯಾವ ಹೊಸದೇನಾದ್ರು ತುಂಬ ಅಪರೂಪಕ್ಕೆ ಏನಾದರೂ ಯೂಸ್ ಮಾಡ್ತೀನಲ್ಲ ಆ ಥರದ್ದು. ಇನ್ನು ಡೈಲಿ ಸ್ಕೂಲ್ ಹತ್ರ ಮತ್ತು ಇಲ್ಲಿ ಇಲ್ಲಿ ಹಾಕೊಳಕ್ಕೆಲ್ಲ ಬರುತ್ತಲ್ಲ ಅದನ್ನ ಈ ಕಡೆ ಸೈಡು. ಆಮೇಲೆ ಲೆಗ್ಗಿನ್ಸು, ಈ ಕಡೆ ಟವಲ್ಗಳು ಇಟ್ಕೊಂಡಿದ್ದೀನಿ. ಈ ಥರ ಕ್ಲೀನಾಗಿ ಜೋಡಿಸ್ಕೊಂಡ್ರೆ ನಿಮಗೆ ಮುಂದ್ಗಡೆ ಇಟ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ ತಗೊಳಕ್ಕೂ. ಅವಾಗ ಅಯ್ಯೋ ಕಿತ್ತಾಕೋದು, ಹಿಂದ್ಗಡೆ ಇಟ್ಬಿಟ್ಟಿದ್ದೀನಪ್ಪ ತೆಗಿಯೋದು ಹೆಂಗೆ ಅಂತ ಅನ್ಕೊಬಾರ್ದು. ನೀವು ಬೇಕಾದ್ರೆ ಈ ಥರದ್ದು ಒಂದು ಬಾಕ್ಸ್ ಥರ ಬರುತ್ತಲ್ಲ, ಇವಾಗ ನನ್ನ ಮಗಳಿಗೆ ಹೋಮ್ ಟೂರ್ ಮಾಡಿದ್ದೀನಲ್ಲ ಅದರೊಳಗೆ ಇದು ಸಾರಿ ಹೋಮ್ ಟೂರಲ್ಲ, ಕಬೋರ್ಡ್ದು ಕ್ಲೀನ್ ಮಾಡಿ ಅದು ಇದು ಮಾಡಿದ್ನಲ್ಲ, ಅದ್ರೊಳಗೆ ಆ ಥರ ಬಾಕ್ಸ್ಗಳು ತೊಗೊಂಡ್ರೆ ನೀವು ಈಸಿಯಾಗಿ ಟಾಪು, ಲೆಗ್ಗಿನ್ಸು ಮತ್ತು ಟೀ ಶರ್ಟ್ಸ್, ನೀವು ಜಾಸ್ತಿ ಪ್ಯಾಂಟ್ ಶರ್ಟ್ ವೇರ್ ಮಾಡ್ತೀರಲ್ಲ ಅವರೆಲ್ಲ ಅಂತ ಆ ಥರದಲ್ಲಿ ಇಟ್ಕೊಂಡ್ರೆ ನಿಮಗೆ ತುಂಬ ಈಸಿ ಅನಿಸುತ್ತೆ, ಕ್ಲೀನಾಗೂ ಇರುತ್ತೆ ನೋಡೋಕ್ಕೆ. ನೋಡಿ, ನಾನು ಇವಾಗ ಲೆಗ್ಗಿನ್ಸ್ ಎಲ್ಲ ಅದು ಬಿದ್ದೋಂಗೆ ಆಗ್ಬಿಡ್ತು, ಅದಕ್ಕೆ ಲಾಸ್ಟಿಗೆ ಇಟ್ಬಿಡೋಣ ಅಂದ್ಬಿಟ್ಟು ಲೆಗ್ಗಿನ್ಸಲ್ಲಿ ಇಟ್ಕೊಂಡೆ. ನನ್ನ ಸ್ಕಿನ್ ನಿಮಗೆ ಏನು ಗೊತ್ತಾ, skin colour, white colour, black colour ಇದೇ ಜಾಸ್ತಿ ಯೂಸ್ ಮಾಡೋದು ನಾವೆಲ್ಲರೂ ಅಷ್ಟೇ ಅಲ್ವಾ. ನಾನು ಅದಕ್ಕೆ ಸ್ಕಿನ್ ಕಲರ್ ಒಂದು ತಂದಿಟ್ಕೊಂಡಿದ್ದೀನಿ, ಅದಕ್ಕೆ 400 ಯಪ್ಪ, ಅದಕ್ಕೇ 400 ತಂದುಬಿಟ್ಟು ಅದಕ್ಕೆ ಎಲ್ಲದಕ್ಕೂ ಆಗುತ್ತೆ ಡ್ರೆಸ್ಗಳಿಗೆ ಅಂದ್ಬಿಟ್ಟು ನಾನು ಇವಾಗೆಲ್ಲ ಇಟ್ಕೊಂಡೆ ಹಿಂದ್ಗಡೆ. ಅಂದರೆ ಜಾಸ್ತಿ ಇಲ್ಲ, ಇಷ್ಟೇ ಕಲೆಕ್ಷನ್ ಇರೋದು. ನಾನು ಜಾಸ್ತಿ ಏನಾದರೂ ಚಿಕ್ಕ ಚಿಕ್ಕದಾದರೆ ಡ್ರೆಸ್ಗಳು ಎಲ್ಲದನ್ನು ಊರಿಗೆ ತೊಗೊಂಡೋಗ್ಬಿಡ್ತೀನಿ. ಊರಿಗೆ ತೊಗೊಂಡೋದ್ರೆ ಅಲ್ಲಿ ಅಕ್ಕ ಏನಾದರೂ ಹಾಕ್ಕೊಂತಾಳೆ, ಅದು ಹೊಲ್ಗೆ ಏನಾರು ಬಿಚ್ಕೊಂಡ್ರೆ ಸ್ವಲ್ಪ ನನಗಿಂತ ಒಂಚೂರು ದಪ್ಪ ಇದ್ದಾಳೆ ಅಷ್ಟೇ, ಏನಾರು ಇದ್ದರೆ ಹೊಲ್ಗೆ ಬಿಚ್ಕೊಂಡು ಹಾಕ್ಕೊಂತಾಳೆ. ಇಲ್ಲ ಅಂದರೆ ನಾನು ಅಕ್ಕನ ಮಗಳು ತಂಗಿ ಇದ್ದಾರಲ್ಲ ಎಲ್ಲರೂ, ಅವರಿಗೆ ತುಂಬ ಚಿಕ್ಕದಾದರೆ ಅವರಿಗೆಲ್ಲ ಕೊಟ್ಬಿಡ್ತೀನಿ. ಸುಮ್ಮನೆ ಹಂಗೆ ಇಟ್ಟು ಇಟ್ಟು ನಾನು ಜಾಸ್ತಿ ಟಾಪ್ಸ್ ಎಲ್ಲ ಮನೆಗೆ ಹಾಕ್ಕೊಳೋದೇ ಇಲ್ಲ. ನಾನು ಎಲ್ಲೋ ನನಗೆ ಏನೋ ಹೊಸ ಟಾಪ್ಸ್ ಹಾಕ್ಕೊಂಡು ಯೂಸ್ ಮಾಡಬೇಕು ಅಂದ್ರೆ ನನಗೆ ಒಂಥರ ಬೇಜಾರು ಅನಿಸುತ್ತೆ. ಅದಕ್ಕೆ ನಾನು ಟೀ ಶರ್ಟು ಪ್ಯಾಂಟೇ, ಟೀ ಶರ್ಟು ಪ್ಯಾಂಟ್ದೇ ಒಂದು ದೊಡ್ಡ ಕಥೆನೇ ಇದೆ. ಫಸ್ಟ್ ನಾನು ಟೀ ಶರ್ಟು ಪ್ಯಾಂಟ್ನೇ ವೇರ್ ಮಾಡ್ತಾ ಇರಲಿಲ್ಲ, ಇವಾಗ ಇವಾಗ ನಾನು ಹಾಕ್ಕೊಳೋದು ಕಲ್ತ್ಕೊಂಡೆ. ಇವಾಗ ಫುಲ್ ನನಗೆ ಕಂಫರ್ಟಬಲ್ ಆಗಿಬಿಟ್ಟಿದೆ. ಏನೊಂಥರ ಜೀನ್ಸ್ ಪ್ಯಾಂಟು ಟೀ ಶರ್ಟ್ಸ್ ಎಲ್ಲ ಹಾಕ್ಕೊಂಡ್ರೆ ನನಗೇನು ಅನ್ಸೋದಿಲ್ಲ. ಫಸ್ಟೆಲ್ಲ ಅಯ್ಯೋ ನೋಡ್ಕೊತಾ ಇರ್ತಿದ್ದೆ, 20 ಸಲ ಮಿರರಲ್ಲಿ ನೋಡ್ಕೊತಿದ್ದೆ, ಚೆನ್ನಾಗಿ ಕಾಣ್ತಿದ್ಯಾ, ಅಯ್ಯೋ ಏನು ಅನ್ಕೋತಾರೋ ಏನೋ ಅಂತ ಹಂಗೆ ಅನ್ಕೋತಾ ಇರ್ತಿದ್ದೆ. ನೋಡಿ, ಈ ಥರ ಬ್ಯಾಗ್ಗಳು ತೊಗೊಂಡಿದ್ದೀನಿ. ಇದು 200, 199 ಎಷ್ಟೋ ಗೊತ್ತಿಲ್ಲ, ಎಷ್ಟೊಂದು 6 ಬ್ಯಾಗ್ ಏನೋ ಬಂದಿತ್ತು. ನನಗೆ ಎಷ್ಟು ಇದು ಗೊತ್ತಾ, ಯೂಸ್ಫುಲ್ ಅನಿಸಿದೆ ಮಾತ್ರ ಇದು. ಇದು ಅಂಬ್ರೆಲಾ ಫ್ರಾಕ್ಸಲ್ಲಿ ಇಡೋಕ್ಕಾಗೋದಿಲ್ಲ, ತುಂಬ ಜಾಸ್ತಿ ಜಾಗ ಹಿಡಿಯುತ್ತೆ. ಅದಕ್ಕೆ ಯಾವತ್ತಾದ್ರು ನೀವು ಇದು ಮಾಡಿದ್ನಲ್ಲ ಕಲೆಕ್ಷನ್ಸ್ ತೋರಿಸಿದ್ನಲ್ಲ, ಅಂಬ್ರೆಲಾ ಕಲೆಕ್ಷನ್ಸ್, ನನ್ನ ಹತ್ರ ಲಾಂಗ್ ಗೌನ್ಗಳು, ಅದನ್ನೆಲ್ಲ ಈ ಥರ ಬ್ಯಾಗ್ ಇಟ್ಕೊಂಡಿದ್ದೀನಿ. ಆಮೇಲೆ ಸೆಟ್ಗಳು ಬರುತ್ತಲ್ಲ, ವೇಲು, ಟಾಪು, ಪ್ಯಾಂಟು, ಆ ಥರ ಸೆಟ್ಗಳನ್ನೆಲ್ಲ ಒಂದು ಬ್ಯಾಗಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಆಮೇಲೆ ಈ ಕಡೆ ಮೆತ್ತಗಿರೋ ಸ್ಯಾರಿ, ನನಗೆ ಸಾಫ್ಟ್ ಸ್ಯಾರಿ ಬರುತ್ತೆ ದೇವಸ್ಥಾನಕ್ಕೆ ಉಡ್ಕೊಳಕ್ಕೆ, ಆಮೇಲೆ ದೇವಸ್ಥಾನದಲ್ಲಿ ಉಡ್ಕೊಳಕ್ಕೆ ಮೆತ್ತ ಮೆತ್ತಗಿರೋದು ಒಂದು 600, 700 ಆ ಥರ ಸ್ಯಾರಿಗಳ್ನೆಲ್ಲ ಒಂದು ಬ್ಯಾಗಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದನ್ನು ಜಾಸ್ತಿ ನಾನು ದೇವಸ್ಥಾನಗಳಿಗೆ ಇಲ್ಲರೆ ಅಲ್ಲಿ ಹತ್ತತ್ರ ಏನಾರು ಫಂಕ್ಷನ್ಗಳು ಹೋಗ್ಬೇಕು ಅಂದರೆ ಹತ್ತದ ಉಟ್ಕೊತೀನಿ. ಇನ್ನು ಮಾಮೂಲಿ ಸ್ಯಾರಿಗಳನ್ನೆಲ್ಲ ಮೇಲ್ಗಡೆ ಇಟ್ಕೊಂಡಿದ್ದೀನಿ ಬ್ಯಾಗ್ ಒಳಗಡೆ. ಇವಾಗ ನೋಡಿ, ಇದೆಲ್ಲ ಬ್ಲೌಸ್ಗಳು ಮಾತ್ರ, ಬ್ಲೌಸ್ ಮಾತ್ರ ಇದಕ್ಕೆ ಹಾಕಿಟ್ಕೊಂಡಿದ್ದೀನಿ. ಯಾಕೆಂದರೆ ಆ ಸ್ಯಾರಿ ಒಳಗೆ ಇಟ್ಟರೆ ಅಕಸ್ಮಾತ್ ಮಿಸ್ ಆಗಿ ಒಂದೊಂದು ಸ್ಯಾರಿ ಒಳಗೆ ಬ್ಲೌಸ್ ಇರುತ್ತೆ, ಒಂದೊಂದು ಸ್ಯಾರಿ ಬ್ಲೌಸ್ ಇರಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಸರಿ ಬೇಡ ಬಿಡು, ಒಂದು ಬ್ಯಾಗಿಗೆ ಹಾಕಿ ಇಟ್ಕೊಂಬಿಡೋಣ, ನಮಗೂ ಸಿಗುತ್ತೆ, ಎಲ್ಲದಕ್ಕೂ ಮಿಸ್ ಮ್ಯಾಚ್ ಮಾಡ್ಕೋಬೋದು, ಆಮೇಲೆ ಸ್ಯಾರಿ ಏನಾದರೂ ಇದ್ದರೆ ನಮಗೆ ಬೇಗ ಸಿಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಇಟ್ಕೊಂಡಿದ್ದೀನಿ. ಇದೆಲ್ಲ ನನ್ನ ಮದುವೆದು ಸ್ಯಾರಿನೂ ಇದೆ, ನನ್ನ ಮದುವೆ ಸ್ಯಾರಿ ಒಂದಿದೆ. ಆಮೇಲೆ ಇನ್ನು ನನ್ನ ತಂಗಿ ಮದುವೆ, ಮತ್ತು ನನ್ನ ತಂಗಿರಿಬ್ಬರು ಮದುವೆ ಅಲ್ವಾ, ಅವರಿಬ್ಬರು ಮದುವೆ ತೊಗೊಂಡಿರೋ ಸೀರೆಗಳು, ಆಮೇಲೆ ನಾನೇ ಹೊಲ್ಕೊಂಡಿರೋ ಸೀರೆಗಳು, ಮತ್ತು ಸತ್ಯನಾರಾಯಣ ಪೂಜೆಗೆ, ಆಮೇಲೆ ದೇವಸ್ಥಾನಗಳಿಗೆ ಎಲ್ಲ ಅಮ್ಮ ಹೋಗ್ಬೇಕಾದ್ರೆ ನಾನೆಲ್ಲ ಸಿಂಪಲ್ ಸಿಂಪಲ್ ಸ್ಯಾರಿ ತೊಗೊಂಡು ಅದ್ರ ಬ್ಲೌಸ್ಗಳು. ನಾನು ಜಾಸ್ತಿ ಇಷ್ಟೇ ಇರೋದು ಸೀರೆ, ಇಷ್ಟೇ ಬ್ಲೌಸ್ಗಳು. ಮತ್ತು ಆರಿ ವರ್ಕ್ ಎರಡು ಹಾಕ್ಸ್ಕೊಂಡಿದ್ದೀನಿ, ಒಂದು ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಲ್ಲ ಆವಾಗ, ಆಮೇಲೆ ಇನ್ನೊಂದು ಸತ್ಯನಾರಾಯಣ ಪೂಜೆ ಫಸ್ಟ್ ವರ್ಷದೊಂದು, ಸೆಕೆಂಡ್ ವರ್ಷದೊಂದು. ಬಟ್ಟೆ ಮರ್ಚಿಕ್ತಿದ್ದೆ. ಇವಾಗ ಟೈಮೇ ಆಗೋಯ್ತು, ಆವಾಗಲೇ 12 ಗಂಟೆ ಆಗೋಯ್ತು. ಅದಕ್ಕೇ ಫಸ್ಟು ಸ್ಕೂಲಿಂದ ಹೋಗಿ ಕರ್ಕೊಬಂದ್ಬಿಡ್ತೀನಿ, ಆಮೇಲೆ ಮತ್ತೆ ಮತ್ತೆ ಮರ್ಚಿಟ್ಕೊತೀನಿ ಅಂದ್ಬಿಟ್ಟು ಇವಾಗ ರೆಡಿ ಆಗಿಬಿಟ್ಟೆ. ಏನು ಮಾಡ್ತೀನಿ ಗೊತ್ತಾ, ನೈಟ್ ಪ್ಯಾಂಟ್ ಹಾಕ್ಕೊಂಡಿರ್ತೀನಲ್ಲ, ಟಾಪ್ನ ಹಂಗೆ ಅದ್ರ ಮೇಲೆ ಸಿಗಾಕೊಬಿಟ್ಟು ನಾನು ಬೇಗ ಹೋಗಿ ಕರ್ಕೊಬಂದ್ಬಿಡ್ತೀನಿ. ನನಗೆ ಅದಕ್ಕೆ ಅಂತ ರೆಡಿ ಆಗಿಬಿಟ್ಟು ನಾನು ಹೋಗ್ಬೇಕು ಅಂತೇನಿಲ್ಲ, ದಿನ ಇನ್ನೇನು ಇದ್ದಿದ್ದೆ ಕೆಲಸ, ನಾವು ರೆಡಿಯಾಗಿ ಅಲ್ಲಿ ಹೋಗಿ ಕರ್ಕೊಬರೋದೇನಿದೆ. ಅದಕ್ಕೆ ಸರಿ ಇವಾಗ ಕರ್ಕೊಬಂದ್ಬಿಡ್ತೀನಿ ಹೋಗ್ಬಿಟ್ಟು. ಬಿಸಿಲು ಅಂದರೆ ಬಿಸಿಲು, 12 ಗಂಟೆ ಕರೆಕ್ಟಾಗಿ ಆಗಿದೆ, ಇವಾಗ ಹೋಗಿ ಕರ್ಕೊಬಂದ್ಬಿಡ್ತೀನಿ.
ಸ್ಕೂಲ್ ಹತ್ರ ಬಂದರೆ ಇನ್ನೂ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಇತ್ತಾ, ಅದಕ್ಕೆ ನಾನು ಸರಿ ಫ್ರೂಟ್ಸ್ ಎಲ್ಲ ತೊಗೊಂಬಿಡೋಣ, ಅವ್ರನ್ನ ಕರ್ಕೊಂಡು ನನಗೆ ಕೂರಿಸ್ಕೊಂಡು ಆಮೇಲೆ ತಗೊಳಕ್ಕಾಗಲ್ಲ ನಿಲ್ಸೋಕೆ, ಅದಕ್ಕೆ ಸರಿ ನಾನೇ ತೊಗೊಂಬಿಟ್ಟು ಅವ್ರ ಸ್ಕೂಲ್ ಹತ್ರ ಹೋಗೋಣ ಅಂದ್ಬಿಟ್ಟು ನಾನು ಸ್ವಲ್ಪ ದ್ರಾಕ್ಷಿ ಇದು ಕರ್ಬೂಜ ಹಣ್ಣು ತಗೊಳೋಣ, ಅದು ಚೆನ್ನಾಗಿರುತ್ತೆ. ಇವಾಗ ಇದು ಬಿಸಿಲಿರೋದ್ರಿಂದ ಅದನ್ನೇ ಏನೂ ತಿನ್ನೋಕ್ಕಾಗೋದಿಲ್ಲ, ಅದಕ್ಕೆ ಫ್ರೂಟ್ಸಲ್ಲಿ ಇದನ್ನೇ ತಿನ್ನೋದು, ಇನ್ನು ಆಪಲ್ ತಿಂತಾರೆ ಅಷ್ಟೇ, ಇನ್ನು ಬನಾನ ಇಷ್ಟೇ. ಜಾಸ್ತಿ ಫ್ರೂಟ್ಸ್ ಎಲ್ಲ ಏನೂ ತಿನ್ನೋಕೆ ಹೋಗೋದಿಲ್ಲ ನನ್ನ ಮಕ್ಕಳು. ಬೇರೆ ಕಿವಿ ಫ್ರೂಟೆಲ್ಲ ನನ್ನ ಮಗಳು ತಿನ್ನೋದೇ ಇಲ್ಲ. ಏನಕ್ಕೆ ದ್ರಾಕ್ಷಿ ಅಂದರೆ ಇಷ್ಟ ಅವಳಿಗೆ, ದ್ರಾಕ್ಷಿ ಮತ್ತು ಕರ್ಬೂಜ ಹಣ್ಣು ಜ್ಯೂಸ್ ಅಂದರೆ ತುಂಬ ಫೇವ್ರೇಟ್ ಅವಳಿಗೆ. ಅದಕ್ಕೆ ಕರ್ಕೊಂಬಿಟ್ಟು ಮನೆಗೆ ಬಂದೆ. ಬಂದ್ಬಿಟ್ಟು ಇವಾಗ ನಾನು ಅದಕ್ಕೇ ದ್ರಾಕ್ಷಿ ಹಣ್ಣು ಫಸ್ಟು ತೊಳೆದ್ಬಿಟ್ಟು ಕೊಡೋಣ, ಅವರಿಗೂ ಸುಸ್ತಾಗಿರುತ್ತೆ, ನನಗೂ ಬಿಸಿಲ ಬಂದು ಫುಲ್ಲು. ಅಪ್ಪ ಎಷ್ಟು ಟ್ರಾಫಿಕ್ ಅಂದರೆ ಮಾತ್ರ ಸ್ಕೂಲ್ ಹತ್ರ, ಯಪ್ಪ ಎಷ್ಟು ಮಕ್ಕಳು ಕರೆಕ್ಟಾಗಿ ಎಲ್ಲರಿಗೂ ಒಂದೇ ಸರಿ ಬಿಟ್ಬಿಡ್ತಾರಲ್ಲ. ಫಸ್ಟ್ ಸ್ಟ್ಯಾಂಡರ್ಡಿಂದ 10thವರೆಗೂ ಅಂತ ಅಂದ್ಕೊಳ್ರಿ ನೀವೇ, ಎಷ್ಟು ಸಾವಿರ ಮಕ್ಕಳಿದ್ದಾರೆ ಮಾತ್ರ. ಅಪ್ಪ ಎಷ್ಟು ಬೈಕ್ಗಳು, ಎಷ್ಟು ಒಂಥರ ಇದು ಕುರಿ ದೊಡ್ಡ ಇದ್ರ ಥರ ಇದೆ, ಎಲ್ಲ ತುಂಬ್ಕೊಬಿಟ್ಟಿರ್ತಾರೆ. ಅಪ್ಪ ನನಗೆ ನೋಡ್ಬಿಟ್ಟು ಎಲ್ಲ ಜನಗಳು, ಈ ಜನಗಳ ನೊಣಗಳು ಅಂತ ಅನ್ಸ್ಬಿಡೋದು ಒಂದ್ಸಲಿ. ಸರಿ, ಇವಾಗ ನಾನು ಒಂದು ಬೌಲ್ ತೊಗೊಂಡು ಬೌಲಿಗೆ ದ್ರಾಕ್ಷಿನೆಲ್ಲ ಹಾಕಿಟ್ಟು ಉಪ್ಪು ಹಾಕ್ಬಿಟ್ಟು ಇಟ್ಕೊತೀನಿ. ಅದು ಉಪ್ಪಲ್ಲಿ ಹಾಕಿ ನೆನೆ ಹಾಕಿದರೆ ಸ್ವಲ್ಪ ಹೊತ್ತು ಎಲ್ಲ ಕೆಮಿಕಲ್ ಇರ್ತದೆ, ಅದೆಲ್ಲ ಬಿಟ್ಕೊಂಡಿರುತ್ತೆ. ಅಷ್ಟೊತ್ತಿಗೆ ನಾನು ಜ್ಯೂಸ್ ಮಾಡ್ಕೊಟ್ಬಿಡೋಣ, ಅಷ್ಟೊತ್ತಿಗೆ ನೆನೆ ಹಾಕಿದ್ದೀನಿ, ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಜ್ಯೂಸು ಕರ್ಬೂಜ ಹಣ್ಣು ಜ್ಯೂಸ್ ತಂದೆ. ನಾನು ನೋಡಿದ್ರೆ ಒಂದೇ ಒಂದು ತಂದುಬಿಟ್ಟಿದ್ದೀನಿ, ಎರಡು ತರಬೇಕಾಗಿತ್ತು. ಅದು ತುಂಬ ಇದಾಗೋಯ್ತು, ಸ್ವಲ್ಪ ಆಗೋಯ್ತು ಜ್ಯೂಸು, ನನಗೆ ಸಾಕಾಗಲಿ ಅಂದ್ಬಿಟ್ಟು ನನ್ನ ಮಕ್ಕಳು ಕುಡಿಲ್ಲ ಅಂತ ಇಬ್ಬರಿಗೂ ಅವ್ರಿಗೆ ಮಾಡಿಕೊಟ್ಟೆ.
ಅಯ್ಯಪ್ಪ, ಎಷ್ಟು ಬಿಸಿಲು ಅಂದರೆ.
ಜ್ಯೂಸ್ ಮಾಡ್ಕೊಡ್ತೀನಿ, ಕರ್ಬೂಜ ಜ್ಯೂಸ್. ಏನೇನು ಕೊಟ್ಟಿದ್ರು?
ಈ ದ್ರಾಕ್ಷನ
ಹಾಂ, ಏನೇನು ಕೊಟ್ಟಿದ್ರು? ಹಾಂ, ನೀನು ಓದ್ಕೊಳ್ಳೋದೆಲ್ಲ ಬಂದಿತ್ತಾ?
ಏನೋ ಕೊಟ್ಟಿದ್ರು.
ಹಾಂ, ಇದು SC ಎಲ್ಲ ಏನು ಕೊಟ್ಟಿದ್ರು?
ಹಸಿ ಅದೇನೂ ಕೊಟ್ಟಿರ್ಲಿಲ್ಲ.
ತೊಳಕ್ ಉಪ್ಪು ಹಾಕಿದ್ದೀನಿ ತಡಿ ಒಂದು ನಿಮಿಷ, ಸುಮ್ಮನೆ ಒಂದು ನಿಮಿಷ. ಅದನ್ನ ಕರ್ಬೂಜ ಜ್ಯೂಸ್ ಕೂಡ ಅಷ್ಟೇ ಸರಿ ಆಗುತ್ತೆ, ಮಾಡ್ಕೋತಾನಂತೆ.
ಅವನೇ ಬೇರೆ ಬಟ್ಟೆ ಹಾಕೊಂಡಿದ್ದಾನೆ, ಸ್ನಾನ ಮಾಡ್ಬೇಕಲ್ಲ. ಓಯ್, ಒಂದ್ ನಿಮಿಷ. ಬೀಳ್ಸಿದ್ರೆ ಭೂಮಿ ನೀನೇ ತಕ್ಕೊಡ್ಬೇಕು ಹೊಸದು. ನಾನು ಬ್ಯಾಗೇ ಎಸ್ತಿದ್ದೀನಿ. ಎಲ್ಲಿಗೆ? ಸ್ಕೂಲಲ್ಲಿ ಹಿಂಗೆ ಹಸ್ಬಿಟ್ಟು
ಇದನ್ನ ಮಾತ್ರ ತೆಗೆದ್ಬಿಟ್ಟು ಆಮೇಲೆ ಈ ಥರ ಅದ್ರ ಬೀಜನೆಲ್ಲ ತೆಗೆದ್ಬಿಟ್ರೆ ಇದನ್ನು ಸ್ಪೂನಲ್ಲಿ ಹಿಂಗೆ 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 ಹಾಕ್ಬಿಟ್ರೆ ಬಂದೇ ಬಿಡುತ್ತೆ ನೋಡಿ. ಈ ಥರ ಸ್ಪೂನ್ ತೊಗೊಂಡು ಸುಮ್ಮನೆ ಅದನ್ನೆಲ್ಲ ಚಾಕಲ್ಲಿ ಕುಯ್ದು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಈ ಥರ ನೋಡಿ ಹಿಂಗೆ ಕಾಣ್ತಿದ್ಯಾ ನೋಡಿ.
ಕೊಡು ನಂಗೆ.
ನನ್ನ ಮಗ ನೋಡಿ ಹಂಗಂಗೆ ತಿಂತಾನೆ, ಎಷ್ಟು ಸ್ವೀಟಾಗಿರುತ್ತೆ ಇದು. ಹ್ಯಾಂಡ್ ವಾಶ್ ಮಾಡ್ಕೊಂಡಿದ್ಯಾ?
ಒಂಚೂರು ಚಿಮ್ಟಿ ಕೊಡು.
Hand wash
ನಿಂಗೆ ಗೊತ್ತದ ಹಣ್ಣಾಗಿರೋದು?
ಇಲ್ಲಿ ಚುಪ್ಪು ಚುಪ್ಪು ಥರ ಆಯಿತು. ಸುಮ್ಮನೆ ಅದನ್ನೆಲ್ಲ ಕುಯ್ದು ಮಾಡೋದ್ಕಿಂತ ಈ ಥರ ಮಾಡ್ಕೊಬಿಡಿ. ಹಣ್ಣಾಗಿರ್ಬೇಕು, ಕಾಯಾಗಿದ್ರೆ ಮಾತ್ರ ಬರೋದೇ ಇಲ್ಲ ಅದು. ಹಣ್ಣಾಗಿದ್ರೆ ಮಾತ್ರ ನೋಡ್ಕೋಬೇಕು. ಈ ಥರ ಕಲರ್ ಆಗಿರುತ್ತಲ್ಲ, ಫುಲ್ಲು ಒಂಥರ ಯೆಲ್ಲೋ ಕಲರ್ ಆಗಿರುತ್ತೆ, ಆ ಥರ ತಗೋಬೇಕು. ಗ್ರೀನ್ ಗ್ರೀನ್ ಇದ್ದರೆ ತಗೊಂಡ್ರೆ ಅದು ಹಣ್ಣಾಗಿರಲ್ಲ. ಯಪ್ಪ, ಇವಾಗಂತೂ ಸಮ್ಮರ್ ಇರೋದ್ರಿಂದ ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ದ್ರಾಕ್ಷಿ ಹಣ್ಣು, ಆಮೇಲೆ ಆರೆಂಜ್ ಇದೇ ಜಾಸ್ತಿ ಇಟ್ಟಿದಾರಲ್ಲ ಅಂಗಡಿಲಂತೂ.
ಕೊಡೋಂಗ್ರು ಒಂದು ಗಾಡಿ ಇರ್ತಾರೆ. ಕಾಲಲ್ಲಿ
ಇವಾಗ ಜ್ಯೂಸ್ ರೆಡಿ ಆಯಿತು ನೋಡ್ರಿ, ಸ್ವಲ್ಪನೇ ಆಗಿಬಿಟ್ಟಿದೆ. ಸರಿ ಅವರಿಬ್ಬರು ಕುಡಿಲಿ ಬಿಡು, ನಾನು ದ್ರಾಕ್ಷಿ ಹಣ್ಣು ತಿಂದರೆ ಆಗುತ್ತೆ ಅಂದ್ಬಿಟ್ಟು ಅವರಿಬ್ಬರಿಗೂ ಹಾಕ್ಕೊಡ್ತಾ ಇದ್ದೀನಿ. ಅದಕ್ಕೆ ನೋಡಿ ನಂದಾಕ ಇದು ಇದು ನಿಂದು ಅಂದ್ಬಿಟ್ಟು ಇಬ್ಬರೂ ಕಿತ್ತಾಡ್ತಾ ಇದ್ದಾರೆ. ಇಲ್ಲಿ ಬಿಡು, ಕೈ ತೆಗಿ.
ಇದು ನಂಗೆ ಇದು ಬೇಕು.
ಹ್ಞೂ ಸರಿ,
ಬೇಡ, ನಂಗೆ ಇದು ಕೊಡು.
ಇಲ್ಲಿ ತಡಿಯವ, ಕೈ ತೆಗಿ. ಇಲ್ಲಿ ಇವಾಗ ದ್ರಾಕ್ಷಿ ಹಣ್ಣಲ್ಲಿ ಅದನ್ನು ಬಿಡಿಸ್ಕೊಂಡೆ. ಕ್ಲೀನಾಗಿ ಉಪ್ಪಲ್ಲಿ ನೆನಾಕಿದ್ನಲ್ಲ ಫುಲ್ಲು ಫಸ್ಟು ಕ್ಲೀನಾಗಿ ಎರಡು ಸಲ ಉಜ್ಕೊಳ್ಳಿ. ಉಜ್ಕೊಬಿಟ್ಟು ನಾನು ಇವಾಗ ಒಂದು ಬೌಲಿಗೆ ಹಾಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಸೂಪರಾಗಿದೆ ಮಾತ್ರ ಸೀದಾ. ನೀವು ತುಂಬ ಗ್ರೀನ್ ಆಗಿರುತ್ತೆ ಆ ಥರನೂ ನೀವು ದ್ರಾಕ್ಷಿ ತೊಗೋಬೇಡಿ, ಸ್ವಲ್ಪ ಯೆಲ್ಲೋ ಕಲರ್ ಇರುತ್ತಲ್ಲ ಆ ಥರ ತೊಗೊಬಿಡಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮಾತ್ರ. ಅವರಿಗೂ ಕೊಟ್ಟೆ. ಅದಕ್ಕೆ ಅವರು ಬೆಳಗ್ಗೆ ಸ್ನಾನ ಮಾಡೋಕ್ಕಾಗೋದಿಲ್ಲ, ಇವಾಗ ಸ್ನಾನ ಮಾಡ್ಕೊಂಡ್ರೆ ಬೆಳಗ್ಗೆ ಹೊತ್ತು ಓದ್ಸೋಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ನಾನು ಬಂದಿದ ತಕ್ಷಣ ಸ್ನಾನ ಮಾಡ್ಕೊಳ್ಳಿ ಅಂದ್ಬಿಟ್ಟು ಸರಿ ಇಬ್ಬರೂ ಮಾಡ್ಕೊತೀನಿ ಮಮ್ಮಿಗೆ ತಿಂದ್ಬಿಟ್ಟು ಅಂತ ಅಂದರು. ನಾನು ಸರಿ ಮತ್ತೆ ಎಲ್ಲದನ್ನು ಇದು ಹಂಗೆ ಇಟ್ಟೋಗ್ಬಿಟ್ಟಿದ್ನಲ್ಲ, ಮರ್ಚಿರ್ಲಿಲ್ವಲ್ಲ, ಅದಕ್ಕೆ ಸರಿ ಇವಾಗ ಮತ್ತೆಲ್ಲ ಕ್ಲೀನಾಗಿ ಸ್ವಲ್ಪ ಮರ್ಚಿಟ್ಬಿಡೋಣ, ಮರ್ಚಿಟ್ರೆ ಆಮೇಲೆ ಅವ್ರಿಗೆ ಓದ್ಸೋಕೆ ಸರಿ ಆಗುತ್ತೆ. ಸ್ವಲ್ಪ ಏನಾರ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ರೈಸ್ ಸಾಂಬಾರು ಇತ್ತಿರ, ನುಗ್ಗೆಕಾಯಿ ಸಾಂಬಾರು ಅನ್ನ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ನಾನು ಇವಾಗ ಮೇಲ್ಗಡೆ ಸ್ಯಾರಿ ಇತ್ತು ನೋಡಿ, ಈ ಬ್ಯಾಗ್ ಒಳಗೆ ಏನು ಇಟ್ಕೊಂಡಿದ್ದೀನಿ ಗೊತ್ತಾ, ತುಂಬ ಒಂಥರ ಸ್ಯಾರಿ ಅದು ಉಡೋದೇ ಇಲ್ಲ ಬಿಡಿ, ತುಂಬ ವರ್ಷದಿಂದ ಹಂಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ಯಾರಿ ಅದಕ್ಕೆ ಬ್ಯಾಗಿಗೆ ಹಾಕಿ ಅದನ್ನು ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಒಂಥರ ಲಾಂಗ್ ಗೌನ್, ಇದನ್ನು ನಮ್ಮ ಯಜಮಾನ್ರು ಇದ್ದಾರಲ್ಲ, ಅವ್ರ ಆಂಟಿ ಮಗನ ಮದುವೆ ಇತ್ತು, ಆವಾಗ ಅವರು ಚೆನ್ನಾಗೇ ಗ್ರ್ಯಾಂಡಾಗಿ ಮಾಡಿದ್ರು. ನಾನು ಅದಕ್ಕೆ ಅದು ಈ ಥರ ನನ್ನ ಹತ್ರ ಒಂದು ಕಲೆಕ್ಷನ್ನೇ ಇರಲಿಲ್ಲ ಡ್ರೆಸ್ಸು, ಅದಕ್ಕೆ ಈ ಥರ ತೊಗೊಂಡೋಗಿದೆ. ಫಸ್ಟ್ ನಾನು ತೊಗೊಂಡಿರೋದು ಚೆನ್ನಾಗಿ ಕಾಣ್ತಾ ಇತ್ತು ಅದು ಡ್ರೆಸ್ಸು. ಅದು ಫೋಟೋನು ನನ್ನ ಫೋನಲ್ಲಿ ಇಲ್ಲ ಅನ್ಕೊತೀನಿ, ಏನಾರ ಇದ್ದರೆ ನಾನು ಶೇರ್ ಮಾಡ್ತೀನಿ ನಿಮಗೆ. ಚೆನ್ನಾಗಿದೆ ಮಾತ್ರ, ಇದು ಚೆನ್ನಾಗಿ ಕಾಣ್ತಾ ಇತ್ತು ಡ್ರೆಸ್ಸು. ನನಗೆ ಸ್ಲೀವ್ಲೆಸ್ ಹಾಕ್ಕೊಳೋದಿಲ್ವ ನಿಮ್ಗೆ ಗೊತ್ತಿದೆಯಲ್ಲ, ಅದಕ್ಕೆ ಏನು ಮಾಡಿದೆ, ಅದು ಕ್ಲಾತ್ ತೊಗೊಬಂದ್ಬಿಟ್ಟು ನಾನು ಅಂಗಡೀಲಿ ಅದಕ್ಕೆ ಒಂಥರ ಬೇರೆ ಸ್ಲೀವ್ ಥರ ಬರುತ್ತಲ್ಲ ಸೈಡಲ್ಲಿ, ಆ ಥರ ಹಾಕಿಸ್ಕೊಂಡೆ. ಹಾಕ್ಸ್ಕೊಬಿಟ್ಟು ನಾನು ವೇರ್ ಮಾಡ್ಕೊಂಡಿದ್ದೆ, ಚೆನ್ನಾಗಿತ್ತು. ನನ್ನ ಮಗಳೂ ಲಾಂಗ್ ಗೌನ್ ಅವಳಿಗೂ ಲಾಂಗ್ ಫ್ರಾಕ್ ಥರ ತರಿಸಿ ತಗೊಂಡಿದ್ದೆ ಅವಳಿಗೂ. ನಾನು ಅವಳು ಒಂದೇ ಥರ ಹಾಕ್ಕೊಂಡಿದ್ವಿ. ನನ್ನ ಮಗ ಮಾಮೂಲಿ ಕೋಟ್ ಥರದ್ದು ಹಾಕ್ಕೊಂಡಿದ್ದೆ. ನಮ್ಮ ಮನೆಯವರು ಅಷ್ಟೇ ಪ್ಯಾಂಟ್ ಶರ್ಟ್ ಹಾಕ್ಕೊಂಡಿದ್ರು. ಇನ್ನು ಮಾಮೂಲಿ ಸ್ಯಾರಿಗಳು ಇದ್ರೊಳಗೆ ಮಾತ್ರ ಸಿಲ್ಕ್ ಸ್ಯಾರಿಗಳು ಮತ್ತು ಚೆನ್ನಾಗಿರೋ ಸ್ಯಾರಿ ಎಲ್ಲ ಇದ್ರೊಳಗಡೆ ಇಟ್ಕೊಂಡಿದ್ದು. ಇಷ್ಟು ನನ್ನ ಹತ್ರ ಕಲೆಕ್ಷನ್ ಇರೋದು. ಹತ್ತತ್ರ ಅಂದರೆ ಒಂದು ಸ್ಯಾರಿ ಅಂದರೆ ನನ್ನ ಹತ್ರ ಎಷ್ಟಿರ್ಬೋದು, ಒಂದು 15 ಇದ್ದಾವೇನೋ ಗೊತ್ತು. ಇದು ಮಾತ್ರ ಮೇಲ್ಗಡೆ ಇರೋ ಸ್ಯಾರಿ ಮಾತ್ರ ನನ್ನ ಮದುವೆ ಸ್ಯಾರಿ. ಆ ಸ್ಯಾರಿ ಅಂದರೆ ನನಗೆ ತುಂಬ ಇಷ್ಟ. ಆ ಕಲರೇ ಒಂಥರ ಇಷ್ಟ ನಮಗೆ. ಫಸ್ಟ್ ನನ್ನ ಮದುವೆಯಲ್ಲಿ ನಮ್ಮ ಮನೇಲಿ ತೊಗೊಂಬಂದಿರೋ ಸ್ಯಾರಿ ಅಲ್ವಾ ಅಂದ್ಬಿಟ್ಟು ಹಂಗೆ ಇಟ್ಕೊಂಡು, ಅದಕ್ಕೆ ಬ್ಲೌಸ್ ನನಗೆ ಆಗ್ತಾ ಇರಲಿಲ್ಲ, ಅದು ಮಾತ್ರ ಹಳೇದು. ಅದಕ್ಕೆ ನಾನು ಅದಕ್ಕೆ ಬ್ಲೌಸು ಮಿಸ್ ಮ್ಯಾಚ್ ಮಾಡ್ಕೊಂಡು ಬೇರೆದನ್ನ ಹೊಲಿಸ್ಕೊಂಡಿದ್ದೀನಿ. ಅದಕ್ಕೆ ಅದೇನೋ ಗೊತ್ತಿಲ್ಲ ಬ್ಲೌಸು ಅದು ಒಂಥರ ಚೆನ್ನಾಗಿಲ್ಲ ಯಾಕೋನೋ. ಸೀರೆಗೊಂದು ಅದು ಎದಕ್ಕೆ ಸ್ವಲ್ಪ ಆ್ಯರಿ ವರ್ಕ್ ಥರದ್ದು ಏನಾರು ಮಾಡಿಸ್ಕೊಂಡು ಇಟ್ಕೊಳ್ಳೋಣ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಹಂಗೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಮಾಡಿಸ್ಕೋಬೇಕು. ಇವಾಗ ನೋಡಿ ಇದು ಬ್ಲೌಸ್ ಪೀಸ್, ಇದು ಬ್ಯಾಗ್ ಒಂದಿತ್ತ, ಬ್ಲೌಸ್ ಪೀಸ್ ತಂದಿದ್ದೆ ಅರ್ಶಿನ ಕುಂಕುಮಕ್ಕೆ ಅಂತ. ಅದೆಲ್ಲ ಬ್ಲೌಸ್ ಖಾಲಿಯಾಗಿತ್ತು. ಅದಕ್ಕೆ ಸರಿ ಅಂದ್ಬಿಟ್ಟು ಅದು ಬ್ಯಾಗ್ನ ಎಸೆಯೋಕೆ ಹೋಗೋದ್ರಿ ನಾನು. ಅದರೊಳಗಡೆ ಮತ್ತೆ ಬ್ಲೌಸ್ ಯಾರೆಲ್ಲ ಕೊಟ್ಟಿರ್ತಾರೆ ಅರ್ಶಿನ ಕುಂಕುಮಕ್ಕೆಲ್ಲ, ಅದನ್ನೆಲ್ಲ ಬ್ಲೌಸ್ ಪೀಸ್ಗಳನ್ನೆಲ್ಲ ಆ ಬ್ಯಾಗಿಗೆ ಹಾಕ್ಬಿಟ್ಟು ಜಿಪ್ ಹಾಕಿ ಇಟ್ಕೊಂಡಿದ್ದೀನಿ. ಅದು ಎಲ್ಲ ಎಸ್ತ್ರೂ ಮೂಲೆಯಲ್ಲಿರುತ್ತೆ. ಆಮೇಲೆ ನೆಕ್ಸ್ಟ್ ನಿಮ್ಗೆ ಏನಕ್ಕಾರ ಬೇಕಂದರೆ ಯೂಸ್ ಮಾಡ್ಕೋಬೋದು. ಇನ್ನು ಕೆಳಗಡೆ ನೋಡಿ ನ್ಯೂಸ್ ಪೇಪರ್ ಹಾಕೊಂಡಿದ್ದೀನಿ, ಅದಕ್ಕೆ ಎಲ್ಲ ಜಿರಳೆಗಳು ಕಾಟ ಚಿಕ್ಕ ಚಿಕ್ಕದು, ಅದಕ್ಕೇ ಎಲ್ಲ ಕ್ಲೀನಾಗಿ ಅದನ್ನು ಎಸ್ಬಿಟ್ಟು ನಾನು ಇವಾಗೆಲ್ಲ ಒಡ್ಸ್ಕೊಂಬಿಟ್ಟು ಕ್ಲಾತ್ ಇದು ಬಟ್ಟೆನೇ ಹಾಕ್ಕೊಂಬಿಡೋಣ ಅಂದ್ಬಿಟ್ಟು ಲಕ್ಷ್ಮಣ ರೇಖೆ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನಾಗಿ ಬರಿತಾ ಇದ್ದೀನಿ ಎಲ್ಲ ಕಡೆನೂ. ಬರೆದ್ಬಿಟ್ಟು ನಾನು ಬಟ್ಟೆ ಇದು ಇರುತ್ತಲ್ಲ ಒಂದು ಕಾಟನ್ ಒಂದು ವೇಲಿತ್ತು, ಅದನ್ನು ನಾನು ವೇಲೇನು ಯೂಸ್ ಮಾಡೋದಿಲ್ಲ. ನನಗೆ ವೇಲು ಸಾಫ್ಟಾಗಿದ್ರೆ ಮಾತ್ರ ಯೂಸ್ ಮಾಡ್ತೀನಿ, ರಫ್ ಆಗಿದ್ರೆ ಮಾತ್ರ ಯೂಸ್ ಮಾಡೋಕ್ಕೆ ಹೋಗಲ್ಲ. ಅದನ್ನು ಹಾಕೊಳಕ್ಕೆ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ನಾನು ಸರಿ ಅದನ್ನು ಕ್ಲಾತ್ ಇಲ್ಲೇ ಇದು ಹಾಸ್ಕೊಬಿಡೋಣ ಬಿಡು ಅಂದ್ಬಿಟ್ಟು ನಾನು ಕೆಳಗಡೆ ಹಾಸಿದ್ದೀನಿ. ಹಾಸ್ಬಿಟ್ಟು ನಾನು ಹಿಂದ್ಗಡೆ ಶೋಟರ್, ಇವಾಗಂತೂ ಚಳಿಗಾಲ ಇದ್ದಾಗ ಶೋಟರ್ ಯೂಸ್ ಮಾಡ್ತಾಯಿದ್ದೆ. ಇವಾಗಂತೂ ಶೋಟರು ಬೇಡ ಏನು ಬೇಡ, ಸ್ಟ್ರಗ್ ಹಾಕೋದೇ ಕಷ್ಟ ಆಗಿದೆ. ಸ್ಟ್ರಗ್ ಹಾಕೊಂಡ್ರು ಫುಲ್ ಸೆಕೆ ಸೆಕೆ ಅನಿಸುತ್ತೆ. ಆಮೇಲೆ ನಾನು ಸರಿ ಹಿಂದ್ಗಡೆ ಶೋಟರು ಮತ್ತು ಸ್ಟ್ರಗ್ಸ್ ಎಲ್ಲ ಬರುತ್ತಲ್ಲ, ಇದು ಬೊಮ್ಮನಹಳ್ಳಿಲೆಲ್ಲ 100 ರೂಪಾಯಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಎಲ್ಲ ಫುಲ್ಲು ಗುಡ್ಡೆ ಹಾಕ್ಬಿಟ್ಟಿರ್ತಾರೆ ಬೊಮ್ಮನಹಳ್ಳಿಲಿ. ಆವಾಗ ನೀವು 100 ರೂಪಾಯಿ 200 ರೂಪಾಯಿ ಅಂದ್ಬಿಟ್ಟು ತಗೊಳ್ಳಿ, 150 ರೂಪಾಯಿ ಅಂತ ಅಂತೀರಿ. ನಾನು ಅವಾಗ ಒಂದು ಎರಡು ತಗೊಬಂದಿದ್ದೆ. ಇನ್ನು ವೇಲ್ಗಳು ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ ವೇಲು. ನನ್ನ ಮಗಳಿಗೆ ಸ್ಕೂಲಿಗೆ ಅದಕ್ಕೆ ಈ ಕಲರ್ ಬೇಕು ಆ ಕಲರ್ ಬೇಕು ಅಂದ್ಬಿಟ್ಟು ತಂದಿದ್ರೆ, ಅದಕ್ಕೆ ನಾನು ತಂದಿದ್ನಲ್ಲ ಹಂಗೆ ಇಟ್ಟಿದ್ದೆ, ನಾನು ಯೂಸೇ ಮಾಡಿಲ್ಲ ಅವನ್ನೆಲ್ಲ. ಅದಕ್ಕೆ ಹಿಂದ್ಗಡೆ ಇರಲಿ ಅಂತ ಇಟ್ಟಿದ್ದೀನಿ. ನೈಟಿ ಒಂದು 2-3 ಅಷ್ಟೇ, ನಾನು ಜಾಸ್ತಿ ಏನು ವೇರ್ ಮಾಡೋದಿಲ್ಲ. ಏನಾದರೂ ಪೀರಿಯಡ್ಸ್ ಟೈಮಲ್ಲಿ ಏನಾದರೂ ಎಮರ್ಜೆನ್ಸಿ ಅಕಸ್ಮಾತ್ ಏನಾದರೂ ಬಂದಿದ್ದೀನಿ ಯಾಕೋ ಏನಾರು ಊರಿಗಿರ ಬಂದರೆ ಫುಲ್ಲು ಫುಲ್ಲು ಸೆಕೆ ಅನಿಸ್ತಿರುತ್ತೆ ಅಂದ್ಬಿಟ್ಟು ನಾನು ಕಂಫರ್ಟಬಲ್ ಆಗಂತ ನೈಟಿ ಹಾಕ್ಕೊಂಡಿರ್ತೀನಿ ಅಷ್ಟೇ. ಇನ್ನು ಸ್ಟ್ರಗ್ ಅದೆಲ್ಲ 100 ರೂಪಾಯಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ನಾನು ಹಾಫ್ ಸ್ಲೀವ್ ವೇರ್ ಮಾಡೋದಿಲ್ವಲ್ಲ, ಅದಕ್ಕೋಸ್ಕರ ನಾನು ಸ್ಟ್ರಗ್ ತಂದಿರೋದಿಲ್ಲ. ನನಗೆ ಅದನ್ನು ಹಾಕೊಳಕ್ಕಾಗಲ್ಲ, ನನಗೆ ಸೆಕೆ ನನಗೆ ಆಗೋದೇ ಇಲ್ಲ ನನಗೆ ಹಾಕ್ಕೊಳಕ್ಕೆ. ಆಮೇಲೆ ಟೀ ಶರ್ಟ್ಸು ಇದೆಲ್ಲ ಟೀ ಶರ್ಟ್ ಮನೆಗೆ ಹಾಕ್ಕೊಳಕ್ಕೆ ಮತ್ತು ಹೊಸವೆಲ್ಲ ಒಂದು ಎರಡು ದಿನ ಅದು ಎಲ್ಲ ಇಟ್ಕೊಂಡಿದ್ದೀನಿ. ಅದನ್ನು ಇನ್ನೇನು ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಮಾತ್ರ ಹಾಕ್ಕೊಳ್ಳೋಣ ಬಿಡು ಅಂದ್ಬಿಟ್ಟು ಎಲ್ಲದನ್ನು ಕ್ಲೀನಾಗಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಎಲ್ಲ ವಾಷಿಂಗ್ ಮಿಷಿನಿಗೆ ಹಾಕಿದ್ದೀನಿ. ಎಷ್ಟೊಂದು ಟೀ ಶರ್ಟ್ಸ್ಗಳು ತೊಗೊಂಡಿದ್ದೀನಿ ಎಲ್ಲ ಫ್ಲಿಪ್ಕಾರ್ಟಲ್ಲಿ. ಫಸ್ಟ್ ಹೆಂಗೆ ಗೊತ್ತಾ, ಟೈಟ್ ಟೀ ಶರ್ಟ್ಸ್ ಎಲ್ಲ ವೇರ್ ಮಾಡೋಕ್ಕೆ ಅನಿಸ್ತಾ ಇತ್ತು. ಇವಾಗಂತೂ ಟೈಟ್ ಟೀ ಶರ್ಟ್ಸ್ ಹಾಕ್ಕೊಂಡ್ರೆ ಏನೋ ಉಸ್ರು ಕಟ್ಟೋ ಥರ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಫುಲ್ಲು ಲೂಸ್ ಲೂಸು XL ತೊಗೊಂಡ್ಬಿಡ್ತೀನಿ. ನಾನು ಫಸ್ಟ್ ಎಲ್ ತೊಗೊತಿದ್ದೆ, ಎಲ್ ತೊಗೊಂಡು ಹಾಕ್ಕೊತಾ ಇದ್ದೆ. ಇವಾಗಂತೂ ಎಲ್ಲಂತೂ ಬೇಡ ಬೇಡ, XL ತೊಗೋಬೇಕು, ಲೂಸ್ ಲೂಸ್ ಅಂದ್ಕೊಂಡು XL ತೊಗೊಂಡಿದ್ದೀನಿ. ಎಲ್ಲ ಒಣಗಾಕಿದ್ದೀನಿ, ಅವನ್ನೆಲ್ಲ ಫೋಲ್ಡ್ ಮಾಡಿ ಇಟ್ಕೋಬೇಕು. ಇನ್ನೂ ಇದ್ದಾವೆ ಪ್ಯಾಂಟು, ಒಂದು 5-6 ಪ್ಯಾಂಟ್ ಇದೆ ಮತ್ತು ಒಂದು 5-6 ಶರ್ಟ್ ಇದೆ ಅಷ್ಟೇ, ಜಾಸ್ತಿ ಏನು ನಾನು ತೊಗೊಂಡಿಲ್ಲ. ಇನ್ನು ನೋಡಿ.
ಇದು ಹಾಲಿನ ಡಬ್ಬ, ಇದು ಸಾರಿ ಹಾಲಿನ ಡಬ್ಬ ಅಂತ ಇದ್ದೀನಿ, ಯಾವುದೋ ಜ್ಞಾನದಲ್ಲಿ ಹೇಳ್ತಾ ಇದ್ದೀನಿ. ಇದು ಎಣ್ಣೆ ಡಬ್ಬ ಬರುತ್ತಲ್ಲ, ಎಣ್ಣೆದು ಬಾಕ್ಸು, ಅದು ಇದು ಇದ್ರದ್ದು ಒಂಥರ ರೊಟ್ಟಿನ ಬರುತ್ತಲ್ಲ, ಅದನ್ನು ನಾನು ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಿಸರಲ್ಲಿ ಫಸ್ಟ್ ಕಟ್ ಮಾಡ್ಕೊಂಡು ಆಮೇಲೆ ಚಾಕಲ್ಲಿ, ಅಪ್ಪ ಎಷ್ಟು ಸಾಹಸ ಮಾಡಿದೆ ಅಂದರೆ, ಫಸ್ಟು ಕತ್ರಿಲಿ ಕಟ್ ಮಾಡ್ತೀನಿ, ಬತ್ತನೇ ಇಲ್ಲ, ಚರ ಚರ ಚರದ ಚಾಕಲ್ಲಿ ಕುಯ್ದುಬಿಟ್ಟೆ. ಆವಾಗ ನಿಧಾನಕ್ಕೆ ಬಂತು. ಆಮೇಲೆ ಫುಲ್ಲು ಈಗ ಇದು ಈಕ್ವಲಾಗಿ ನಾನು ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಬಿಟ್ಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಇನ್ನರ್ ವೇರ್ಸ್ ಎಲ್ಲ ಇಟ್ಕೊಂಡಿದ್ದೀನಿ ಮಾತ್ರ. ನೀವು ಏನು ಗೊತ್ತಾ, ಅದಕ್ಕೆ ನಾನು ಗಮ್ ಇರಲಿಲ್ಲ, ಗಮ್ ಇದ್ದರೆ ನಾನು ಅದಕ್ಕೊಂದು ಸ್ವಲ್ಪ ಪೇಪರ್ ಅಂಟಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಟೈಮ್ ಯಾವಾಗ ಅಂಟಿಸ್ಕೊಳ್ಳೋಣ ಬಿಡು ಅಂದ್ಬಿಟ್ಟು ನಾನು ಇನ್ನರ್ ವೇರಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೀವು ಹತ್ರ ಎರಡು ಬಾಕ್ಸ್ ಇದ್ರೂ ಅಷ್ಟೇ, ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಮಾತ್ರ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಪ್ಲೇಸು ಮತ್ತು ಇದಾಗೋದಿಲ್ಲ, ಮೆಸ್ಸಿ ಮೆಸ್ಸಿ ಥರ ಅನ್ಸೋದಿಲ್ಲ. ನೋಡಿ, ಎಲ್ಲ ಫುಲ್ ಇಟ್ಕೊಂಡು ನಾನು ವೇಟ್ ಚೆಕ್ ಮಾಡೋದು ಇದೆ ಮಿಷಿನು, ಅದನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಫುಲ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ಫೈನಲಾಗಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.